ಅವನು ಕಾರ್ ಸ್ಟಾರ್ಟ್ ಮಾಡಿದ ಕೂಡಲೇ ಧರಣಿ ನಿಧಾನವಾಗಿ ಪಕ್ಕದಲ್ಲಿ ಕೂತ್ಕೊಂಡ್ಳು. ಧರಣಿಗೆ ಒಂದಷ್ಟು ಡೌಟ್ ಬರ್ತಿದ್ರು ಅವನೊಂದಿಗೆ ಮಾತನಾಡೋ ಗೋಚಿಗೆ ಹೋಗದೆ ಮೌನವಾಗಿ ಮನೆ ಕಡೆ ಪ್ರಯಾಣ ಬೆಳೆಸಿದ್ಲು. ಅವನೇನನ್ನು ಕೇಳಲಿಲ್ಲ. ಧರಣಿ ಯಾವುದೋ ಯೋಚನೆಗಳಲ್ಲಿ ಮುಳುಗಿದ್ಲು. ಅದರ ನಡುವೆ ಮತ್ತೊಂದು ಯೋಚನೆ, ಗಗನ್ ಸೃಜನ್ ಬಗ್ಗೆ. ಅವನು ಯಾರು ಏನು ಅಂತ ಏನನ್ನೂ ಕೇಳಲಿಲ್ಲ. ಅವನು ತನ್ನನ್ನು ಅಷ್ಟೊಂದು ನಂಬ್ತಿರುವಾಗ ಬೇರೆ ಯಾರದೋ ಹುಡುಗಿಯನ್ನು ನೆಪ ಇಟ್ಟುಕೊಂಡು ಅವನನ್ನು ಅವಮಾನಿಸುವುದು ಸರಿಯೇ ಅಂತ ಅವಳ ಮನಸ್ಸು ಪ್ರಶ್ನೆ ಮಾಡ್ಕೊಳ್ತಿದೆ. ಅದಕ್ಕೆ ಅವಳಿಗೆ ಉತ್ತರ ಸಿಗ್ತಾ ಇಲ್ಲ. ಒಂದು ವೇಳೆ ಅವನ ಬಗ್ಗೆ ನಾನು ತಪ್ಪು ತಿಳಿದುಕೊಳ್ತಿದ್ದೀನಿ ಏನೋ ಅನ್ನೋ ಅಂದ್ಕೊಂಡು ಆ ಹುಡುಗಿಯ ವಿಷಯವನ್ನು ಅಲ್ಲೇ ಬಿಟ್ಬಿಡಲು ನಿರ್ಧರಿಸಿದ್ಲು. ಅವಳು ಆಗಾಗ ಗಗನ್ ಕಡೆ ನೋಡಿ ಮತ್ತೆ ಹೊರಗಡೆ ನೋಡ್ತಿದ್ಲು. ಅವಳಿಗೆ ತಾನು ಯಾಕೆ ಹಾಗೆ ಮಾಡಿದೆ ಅಂತ ಮನಸ್ಸಿನಲ್ಲಿ ಅರ್ಥವಾಯಿತು. ಆದರೆ ಅವಳು ಮಾತು ಕಡಿಮೆ ಮಾತಾಡುವಂಥ ಹುಡುಗಿ ಅಂತ ಅವನಿಗೆ ಗೊತ್ತಿತ್ತು. ಅವಳು ಸರಿ ಹೋಗ್ತಾಳೆ ಅಂತ ಅವನು ಸುಮ್ಮನಾದ. ಕಾರ್ ಮನೆ ಹತ್ರ ಬರ್ತಿದ್ದಂತೆ ವಾಚ್ಮ್ಯಾನ್ ಗೇಟನ್ನು ತೆಗೆದ. ಕಾರಿಳಿದು ಅವಳು ಬಾಗಿಲು ತೆರೆದ್ಲು. ಅವನು ಪಾರ್ಕ್ ಮಾಡಲು ಹೋದ. ಬೇಗ ಈ ಡ್ರೆಸ್ ತೆಗಿಬೇಕು, ಉಸಿರಾಡೋಕ್ಕಾಗ್ತಿಲ್ಲ ಅಂದ್ಕೊಂಡು ಸೀರೆಗಾಗಿ ಕಬೋರ್ಡ್ ಹತ್ರ ಹೋದ್ಲು. ಸೀರೆ ತೆಗೆದುಕೊಂಡು ಹೊರಗೆ ಬರೋಷ್ಟರಲ್ಲಿ ಅವನು ರೂಮ್ ಬಾಗಿಲು ಲಾಕ್ ಮಾಡ್ತಾ ಇದ್ದ. ಇದ್ದಕ್ಕಿದ್ದ ಮೊದಲು ಎರಡು ದಿನ ಅವನು ಮಾಮೂಲಿಯಾಗಿದ್ದರಿಂದ ಧರಣಿಗೇನು ಭಯ ಅನ್ನಿಸ್ಲಿಲ್ಲ. ಏನಾದರೂ ಬೇಕಾ ಅಂತ ಸ್ನಾನಕ್ಕೆ ಹೋಗಬೇಕು ಅಂತ ಕೇಳಿದ್ಲು. ಬೇಕು ಅಂದ ಗಗನ್. ಕೈಯಲ್ಲಿದ್ದ ಸೀರೆಯನ್ನು ಬೆಡ್ ಮೇಲಿಟ್ಟು ತಲೆ ಕೂದಲಿನ ಗಂಟು ಹಾಕ್ತಾ ಅವನ ಹತ್ತಿರ ಬಂದ್ಲು. ಏನು ಬೇಕು ಅಂತ ಕೇಳಿದ್ಲು. ಅವಳ ಕೈ ಹಿಡಿದು ತನ್ನ ಹತ್ತಿರ ಕೇಳ್ಕೊಂಡು ಮತ್ತೊಂದು ಕೈಯಿಂದ ಅವಳ ಸೊಂಟ ಕೈ ಹಾಕ್ದ. ಹೃದಯ ಜೋರಾಗಿ ಮಿಡಿದು ಅವನ ಎದೆ ಮೇಲೆ ಬಿದ್ದುಬಿಡ್ತು. ಇಷ್ಟು ನಿರೀಕ್ಷಿಸದೆ ಗಟ್ಟಿಯಾಗಿ ಅವನನ್ನು ಹಿಡಿದುಕೊಂಡ್ಳು. ಧರಣಿ ಅಂತ ತುಂಬ ಮೃದುವಾಗಿ ಅವನ ಧ್ವನಿ ಕೇಳಿಸ್ತು. ಅವಳು ನಾಚಿಕೆಯಿಂದ ತಲೆ ಎತ್ತಿ ಅವನ ಕಣ್ಣುಗಳನ್ನ ನೋಡಿದ್ಲು. ಅವನು ನೇರವಾಗಿ ನೋಡಿದಾಗ ಆ ಕಣ್ಣುಗಳಲ್ಲಿ ಏನೋ ತಿಳಿಯಿತು. ಕೂಡಲೇ ಕಣ್ಣುಗಳನ್ನ ಕೆಳಗೆ ಹಾಕೊಂಡ್ಳು. ಅವನ ಎದೆ ಮೇಲೆ ಇಟ್ಟ ಕೈಗಳನ್ನ ದೂರ ಮಾಡ್ತಿರುವಾಗ ಅವಳನ್ನು ಹೋಗಲು ಬಿಡದೆ ಅವಳ ಸೊಂಟ ಸುತ್ತಲೂ ಕೈಯನ್ನು ಬಿಗಿಗೊಳಿಸ್ದ. ಮತ್ತೊಂದು ಕೈಯನ್ನು ಅವಳ ಕತ್ತಿನ ಕಡೆ ತೆಗೆದುಕೊಂಡು ಹೋದ. ಅವಳ ಕತ್ತಿನ ಮೇಲೆ ಅವನ ಕೈಗಳು ತಾಕ್ತಿದ್ದಂತೆ ಅವರಿಬ್ಬರ ದೇಹಗಳ ಮೇಲೆ ಪ್ರೀತಿಯ ಮಳೆ ಸುರಿಯಲಾರಂಭಿಸಿತು. ಅವಳ ಹುಬ್ಬುಗಳು ಒಂದಕ್ಕೊಂದು ಸೇರ್ಕೊಂಡ್ವು. ಮುಚ್ಚಿರುವ ಅವಳ ಕಣ್ರೆಪ್ಪೆಗಳು ಅಲ್ಲಾಡ್ತಿದ್ವು. ಅವಳ ತುಟಿಗಳು ನಡಕ್ತಿದ್ವು. ಅವಳ ಮುಖ ಅವನಿಗೆ ತುಂಬ ಸುಂದರವಾಗಿ ಕಾಣಿಸ್ತು. ಅವಳ ಹೃದಯದ ವೇಗ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಅವನಿಗೆ ಗೊತ್ತಾಗುವಷ್ಟು ಜೋರಾಗಿ ಮಿಡಿಯಲು ಆರಂಭಿಸಿತು. ಅವಳ ಹೃದಯದ ತಾಳ ಅವನ ಹೃದಯಕ್ಕೆ ಸಂಕೇತಗಳನ್ನ ಕಳಿಸ್ತಾ ಇತ್ತು. ಗಂಟು ಹಾಕಿದ್ದ ಕೂದಲನ್ನು ಬಿಚ್ಚಿದ. ಅವಳ ಕತ್ತಿನ ಮೇಲೆ ಬೆರಳಿನಿಂದ ನುಡಿಸುತ್ತಾ ಅವಳ ದೇಹದಲ್ಲಿ ಸಂಗೀತವನ್ನು ನುಡಿಸ್ದ. ಅವಳು ತಲೆಯನ್ನು ಸ್ವಲ್ಪ ಹಿಂದಕ್ಕೆ ಹಾಕಿದ್ಲು. ಸುಂದರವಾಗಿ ಕಾಣಿಸ್ತಿದ್ದ ಅವಳ ಕಂಠದ ಮೇಲೆ ಅವನ ತುಟಿಗಳು ಬಿದ್ದವು.
ಅವಳನ್ನು ತಡೆಯಲಾಗದೆ ಅವನನ್ನು ಗಟ್ಟಿಯಾಗಿ ಅಪ್ಕೊಂಡ್ಳು. ಅವಳನ್ನು ಎರಡು ಕೈಗಳಿಂದ ಎಟ್ಟಿ ಬೆಡ್ ಕಡೆ ತೆಗೆದುಕೊಂಡು ಹೋಗ್ತಿದ್ದಾಗ ಅವನ ಉದ್ದೇಶ ಅರ್ಥ ಆಗಿ ಇನ್ನಷ್ಟು ಗಟ್ಟಿಯಾಗಿ ಅವನ ಎದೆಯ ಮೇಲೆ ತಲೆ ಇಟ್ಕೊಂಡ್ಳು. ಅವಳನ್ನು ಬೆಡ್ ಮೇಲೆ ಕೂರಿಸಿದ ಕೂಡಲೇ ನಾಚಿಕೆಯಿಂದ ತಲೆ ಕೆಳಗೆ ಹಾಕ್ಕೊಂಡ್ಳು. ಕೈಗಳನ್ನ ತಿಕ್ಕಿಕೊಳ್ಳೋದಕ್ಕೆ ಆರಂಭಿಸಿದ್ಲು. ಧರಣಿ ಅಂತ ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ನಿಧಾನವಾಗಿ ಕಣ್ಣೆತ್ತು ನೋಡಿದ್ಲು. ನನಗೆ ಸಾರಿ ಹೇಳೋದು ಇಷ್ಟ ಇಲ್ಲ ಅಂದ ನಗ್ತಾ. ಏನೂ ಅರ್ಥ ಆಗದಂತೆ ಗೊಂದಲದಿಂದ ನೋಡಿದ್ಲು ಧರಣಿ. ನಿನ್ನ ಪರ್ಮಿಷನ್ ಇಲ್ಲದೆ ಮದುವೆ ಮಾಡ್ಕೊಂಡಿದ್ದಕ್ಕೆ ಕೋಪ ಇದೆಯಾ? ಕಣ್ಣು ಅರಳಿಸ್ದ. ಈ ಮೊದಲ ಮಾತಿಗೆ ಅರ್ಥ ಏನು ಅಂತ ಅರ್ಥ ಆಗಿ ಆ ರೀತಿ ಏನಿಲ್ಲ ಅಂತ ತಲೆಯನ್ನು ಅಡ್ಡಡ್ಡವಾಗಿ ಅಲ್ಲಾಡಿಸಿದ್ಲು. ಹಾಗಾದರೆ ಕೋಪ ಇಲ್ಲ ಅಂತೀಯಾ ಎಂದು ಅವಳು ಅಲ್ಲಾಡಿಸಿದಂತೆಯೇ ತಲೆಯನ್ನು ಅಲ್ಲಾಡಿಸ್ತಾ ಕೇಳ್ದ. ನಿಜವಾಗಿಯೂ ಇಲ್ಲ, ಆದರೆ ಅಂದ್ಲು. ಆದರೆ ಏನು ಹೇಳು? ಆದರೆ ನನಗಿಷ್ಟ ಇಲ್ಲದೆ ಇರೋ ವಿಷಯ ಮಾತ್ರ ಹೇಳಬೇಡ ಅಂದ ಅವಳ ಕೈಯನ್ನು ಚುಂಬಿಸುತ್ತಾ. ಬಾಯಿ ತೆರೆದು ಗೊಂದಲದಿಂದ ನೋಡಿದ್ಲು ಧರಣಿ. ಒಂದು ಕಡೆ ಹೇಳು ಅಂತಾನೆ, ಇನ್ನೊಂದು ಕಡೆ ತನಗಿಷ್ಟ ಇಲ್ಲದ ವಿಷಯ ಹೇಳಬೇಡ ಅಂತಾನೆ. ಅವನನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ಅವಳಿಗೆ ಒಂದು ದೊಡ್ಡ ಪ್ರಶ್ನೆ ಆಯಿತು. ಹಾಂ ಹೇಳು, ಆದರೆ ಏನಿಲ್ಲ ಅಂದ್ಲು ಧರಣಿ. ಹಾಗಾದರೆ ನನಗಿಷ್ಟ ಇಲ್ಲದೆ ಇರೋದು ಅಂತಲೇ ಆಯಿತು, ಹೇಳಬೇಡ ಬಿಡು ಅಂದ ಗಗನ್. ಸರಿ ಹಾಗಾದರೆ ಹೇಳು, ನಾನು ನಿನಗೆ ಇಷ್ಟ ಆದ್ನಾ ಅಂತ ನೇರವಾಗಿ ನೋಡ್ತಾ ಕೇಳ್ದ. ಹಾಗೆ ಕೇಳಿದಾಗ ಏನು ಉತ್ತರ ಹೇಳಬೇಕು ಅಂತ ಧರಣಿಗೆ ಅರ್ಥ ಆಗಲಿಲ್ಲ. ಒಂದು ನಿಜ ಹೇಳಬೇಕಾ? ಎಲ್ಲರೂ ಹೇಳ್ತಾರೆ ಮನಸ್ಸೇ ಮುಖ್ಯ ಸೌಂದರ್ಯಕ್ಕಿಂತ ಅಂತ. ಆದರೆ ಎದುರಿಗಿರುವವರು ನಮ್ಮ ಕಣ್ಣುಗಳಿಗೆ ಇಷ್ಟವಾಗದಿದ್ದರೆ ತಾನಾಗಿ ಮನಸ್ಸಿಗೆ ದೂರವಾಗ್ತಾರೆ. ಇದು ನಿಜ. ನಾನು ನಿನ್ನ ಕಣ್ಣುಗಳಿಗೆ ಇಷ್ಟ ಆದ್ನಾ ಅಂತ ಕೇಳ್ತಿದ್ದೀನಿ ಅಂದನು ಸ್ವಲ್ಪ ಗಂಭೀರವಾದ ಧ್ವನಿಯಲ್ಲಿ. ಅವನು ಇಷ್ಟವಾಗದೇ ಇರೋದಕ್ಕೆ ಸಾಧ್ಯವೇ? ಅವನು ಹೇಳಿದ ಮಾತುಗಳನ್ನ ಮತ್ತೊಮ್ಮೆ ನೆನಪಿಸ್ಕೊಂಡ್ಳು. ಹಾಂ ಹೇಳು, ಪ್ರೀತಿ ದೋಣಿಗಳ ಬಗ್ಗೆ ಮಾತ್ರ ಹೇಳಬೇಡ ಅಂದ. ಇಷ್ಟ ಇಷ್ಟ ಆದ್ರಿ ಅಂದ್ಲು. ಕೆನ್ನೆಗಳು ಕೆಂಪಾಗ್ತಿದ್ದಂತೆ ಕಣ್ಣುಗಳ ಜೊತೆ ತಲೆಯನ್ನು ಕೆಳಗೆ ಹಾಕಿ ಅವನ ಮುಖ ಇನ್ನಷ್ಟು ಹೊಳಪನ್ನು ಪಡೀತು. ನನ್ನ ಸ್ಪರ್ಶ ನಿನಗೆ ಏನನ್ನಿಸ್ತಿದೆ ಅಂತ ಧರಣಿ ಕತ್ತಿನ ಮೇಲೆ ಬೆರಳಿನಿಂದ ನಿಧಾನವಾಗಿ ನುಡಿಸುತ್ತಾ ಹ್ಞೂ ಅಂದ್ಲು ದೇಹ ನಡುಗ್ತಿದ್ದಂತೆ. Let's start ಅಂದ ಸ್ವಲ್ಪ ಮುಂದಕ್ಕೆ ಬಾಗಿ ಅವಳ ಕೆನ್ನೆ ಮೇಲೆ ತುಟಿಗಳಿಂದ ಸ್ಪರ್ಶಿಸುತ್ತಾ ಗಗನ್ ಕತ್ತಿನ ಸುತ್ತಲೂ ಕೈಗಳನ್ನ ಹಾಕಿ ಅವನನ್ನು ಅಪ್ಕೊಂಡ್ಳು. ಅವಳನ್ನು ಕತ್ತಿನಿಂದ ಹಿಡಿದು ಹಿಂದಕ್ಕೆ ಹಾಕ್ತಾ ಅವಳನ್ನು ನೋಡಿದಾಗ ಯಾವಾಗಲೂ ಕಣ್ಗಳನ್ನ ಮುಚ್ಚಿದ್ಲು. ಅವಳ ಕಣ್ಣುಗಳ ಮೇಲೆ ಅವನ ತುಟಿಗಳು ಪ್ರಯಾಣಿಸಿ ಅವಳ ತುಟಿಗಳ ಮೇಲೆ ಬಿದ್ದವು. ಅವನ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅವನೊಂದಿಗೆ ಹಿಂದಕ್ಕೆ ಒರಗಿದ್ಲು ಧರಣಿ. ಧರಣಿ ನನ್ನ ನೋಡು ಅಂತ ಅವನು ಹೇಳ್ತಾ ಅವಳು ಅವನ ಕಡೆ ನೋಡಲೇ ಇಲ್ಲ. ಧರಣಿ ಅಂತ ಅವನು ಕರೀತಿದ್ದಂತೆ ಊಹು ಅಂತ ಅವನ ಭುಜದ ಹತ್ರ ಮುಖವನ್ನು ಅಡಗಿಸ್ಕೊಂಡ್ಳು ಧರಣಿ. ನೋಡಲ್ವಾ ಅಂದ ಮತ್ತೆ. ಅವಳು ಸಣ್ಣದಾಗಿ ಕಣ್ತೆರೆದ್ಲು. ನೇರವಾಗಿ ಬಿದ್ದ ಅವನ ನೋಟಕ್ಕೆ ಕಣ್ಗಳನ್ನ ಕೆಳಗೆ ಹಾಕೊಳ್ತಿದ್ದಂತೆ ಅವಳ ಗಲ್ಲದ ಹತ್ರ ಹಿಡಿದು ಮೇಲಕ್ಕೆತ್ತಿ ಬಿಗಿಯಾಗಿ ಮುಚ್ಚಿದ ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಸ್ಪರ್ಶಿಸಿದ. ಆಗಲೇ ಅವನ ಮುತ್ತಿನ ರುಚಿ ತಿಳಿದಿದ್ರಿಂದ ಗಗನ್ಗೆ ಸಹಕರಿಸುವಂತೆ ತುಟಿಗಳು ಬಿಚ್ಚಿದ್ಲು. ಅವಳ ಮುಖದಲ್ಲಿನ ಭಾವನೆಗಳನ್ನು ಗಮನಿಸ್ತಾ ಅವಳ ಕೆಳ ತುಟಿಯನ್ನು ಸ್ಪರ್ಶಿಸಿ ಸ್ಪರ್ಶಿಸದಂತೆ ಮುತ್ತಿಟ್ಟ. ಗಗನ್ ಕತ್ತಿನ ಸುತ್ತಲೂ ಒಂದು ಕೈಯನ್ನು ಬಿಗಿಗೊಳಿಸಿ ಮತ್ತೊಂದು ಕೈಯನ್ನು ಅವನ ಟೀ ಶರ್ಟ್ ಕಾಲರ್ ಹಿಡಿದು ತನ್ನಿಂದ ತಾನೇ ಅವನನ್ನು ಮುತ್ತಿಟ್ಲು. ಅವನು ಬಯಸಿದ ಪ್ರೀತಿಯ ಸ್ಪರ್ಶ ಸಿಕ್ಕಿದ್ದಾಗ ಅವಳ ತಲೆ ಹಿಂದಿನ ಕೈ ಹಾಕಿ ಆ ಮುತ್ತನ್ನು ಗಟ್ಟಿಯಾಗಿ ಮಾಡಿಕೊಂಡ. ಎ ಸಿ ತಾಪಮಾನ ಕಡಿಮೆ ಆಗಿದ್ರಿಂದ ಧರಣಿ ತುಂಬ ನಡುಗ್ತಿದ್ಲು. ಅವನು ತನ್ನ ಮುತ್ತಿನಿಂದ ಶಾಖವನ್ನು ವರ್ಗಾಯಿಸಲು ಶುರು ಮಾಡ್ದ. ನಿಧಾನವಾಗಿ ಅವಳ ತುಟಿಗಳನ್ನ ಬಿಟ್ಟು ಕುತ್ತಿಗೆಯನ್ನು ಒದ್ದೆ ತುಟಿಗಳಿಂದ ತುಂಬಿಸ್ತಿದ್ದಾಗ ಮತ್ತೆ ಅವನನ್ನು ಮೇಲಕ್ಕೆಳೆದು ಅಪ್ಕೊಂಡ್ಳು. ಅವಳ ಭುಜದ ಹತ್ರ ಡ್ರೆಸ್ಸನ್ನು ಪಕ್ಕಕ್ಕೆ ಸರಿಸಿ ಅವಳ ಹೃದಯದ ಮೇಲೆ ತುಟಿಗಳಿಂದ ದಾಳಿ ಮಾಡಲು ಶುರು ಮಾಡ್ದ. ಅವಳಿಂದ ಅವನ ಭಾವನೆಗಳನ್ನು ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಬಿಳಿ ಹೊದಿಕೆ ಅವರಿಬ್ಬರ ಮೇಲೆ ಬಿದ್ದಿತ್ತು. ನಿಧಾನವಾಗಿ ದೂರವಾದ ಪ್ರೀತಿಯ ಸ್ಥಾನದಲ್ಲಿ ಅವನೇ ಅವಳನ್ನು ಸುತ್ತಕೊಂಡ. ಅವಳನ್ನು ಇನ್ನೂ ತನ್ನ ಪ್ರೀತಿಯಲ್ಲಿ ತಳ್ಳಲಾರಂಭಿಸಿದ. ಅವನ ಕೆಲಸಗಳಿಗೆ ಅವಳ ಬಾಯಿಯಿಂದ ಹೊರಬಂದ ನಿಟ್ಟುಸಿರುಗಳು ಅವನಲ್ಲಿ ಹೊಸ ಉಲ್ಲಾಸವನ್ನು ಮೂಡಿಸಿದ್ವು. ಅವಳ ಸೊಂಟದ ಮೇಲೆ ಬೆರಳಿನಿಂದ ನುಡಿಸುತ್ತಾ ಅವಳ ದೇಹದಲ್ಲಿ ಸರಿಗಮಗಳನ್ನ ನುಡಿಸ್ತಾ ಹೊಸ ಪ್ರೀತಿಯ ರುಚಿಯನ್ನು ಅವಳು ನೋಡ್ತಾ ಇದ್ಲು. ಅವಳು ಅವನಿಗೆ ಸೇರಿ ಅವನು ತನಗೆ ಸೇರಿತು ಅಂತ ಭಾವಿಸಿ ಅವನಲ್ಲಿ ಕರಗಿ ಹೋದ್ಲು. ಪ್ರೀತಿಯ ಯುದ್ಧ ಶುರುವಾಯಿತು. ಸಮಯ ಕಳೀತಾ ಇತ್ತು. ಒಂದು ಕ್ಷಣವೂ ಅವಳನ್ನು ಬಿಡಲಾರದೆ ಇದ್ದನು. ಪ್ರೀತಿಯೋ ಏನೋ ಗೊತ್ತಿಲ್ಲದ ಸ್ಥಿತಿಯಲ್ಲಿ ಪ್ರೀತಿಯೇ ಅಂತ ಗಟ್ಟಿಯಾಗಿ ನಂಬುತ್ತಾ ಅವನಿಗೆ ತನ್ನನ್ನು ಪೂರ್ತಿಯಾಗಿ ಕೊಟ್ಬಿಟ್ಲು. ಸುಸ್ತಾಗ್ತಿದ್ದ ಅವಳನ್ನು ಗಮನಿಸಿ ಅವಳಿಗೆ ಸುಸ್ತಾಗದಂತೆ ಹೊಸ ಖುಷಿಯನ್ನು ನೀಡುತ್ತಾ ಅವಳಲ್ಲಿ ಹೊಸ ಉತ್ಸಾಹವನ್ನು ಮೂಡಿಸುತ್ತಾ ಅವಳು ತಾನೇ ತಾನೇ ಅವಳಾಗಿ ಬದಲಿಸಿಕೊಂಡನು. ಸುಸ್ತಾಗದ ಅವನ ಪ್ರೀತಿ ಅಲೆಗಳಂತೆ ಹರಿತಿದ್ರೆ ಸುನಾಮಿಯಂತಹ ಅವನ ಪ್ರೀತಿಯನ್ನು ಮನಸಾರೆ ದೇಹ ಆನಂದಿಸುತ್ತಾ ಅವನಿಗೆ ಮರಳಿ ಪ್ರೀತಿ ಕೊಡ್ತಾ ಇದ್ಲು. ದೇಹದ ಆಸೆಗಳು ತೀರಿದ ಮೇಲೆ ಅವಳ ಹೃದಯದ ಮೇಲೆ ಮಲಗ್ದ. ಸುಸ್ತಾದ ಕಣ್ಣುಗಳು, ತೃಪ್ತಿಯಿಂದ ತುಂಬಿದ ಮನಸ್ಸಿನ ಜೊತೆಗೆ ಅವನನ್ನು ತನ್ನ ಹೃದಯಕ್ಕೆ ಅಪ್ಪಿ ಕಣ್ಣುಗಳನ್ನ ಮುಚ್ಕೊಂಡ್ಳು. ಅವಳ ಹೃದಯದ ಮೇಲೆ ಸಣ್ಣ ಮುತ್ತು ಕೊಟ್ಟು ಕೆನ್ನೆಯನ್ನು ಇಟ್ಟು ಕಣ್ಣು ಮುಚ್ಕೊಂಡ. ಅವಳ ತುಟಿಗಳು ಸುಂದರವಾಗಿ ತೆರೆದುಕೊಂಡವು. ಸ್ವಲ್ಪ ಸಮಯದ ನಂತರ ಅವಳ ಹೃದಯದ ಮೇಲೆ ಮಲಗಿದ ನಂತರ ಅವಳ ಪಕ್ಕದಲ್ಲಿ ಮಲಗದ.
ಅತ್ತ ಕಡೆ ತಿರುಗ್ದ. ಅವಳ ಬೆನ್ನಿಗೆ ಮುಖವನ್ನು ಇಟ್ಟು ಅವಳ ಸೊಂಟ ಸುತ್ತಲೂ ಕೈ ಹಾಕ್ದ. ಅವಳ ಒಂದು ಕಣ್ಣಿನಿಂದ ನೀರು ತುಂಬಿ ಮತ್ತೊಂದು ಕಣ್ಣಿಗೆ ಹರಿದು ದಿಂಬಿನಲ್ಲಿ ಸೇರ್ಕೊಂತು. ತೆರೆದ ತುಟಿಗಳಿಂದ ನಿದ್ರೆಗೆ ಜಾರಿದ್ಲು. ಅವನ ಕೈಯನ್ನು ಗಟ್ಟಿಯಾಗಿಟ್ಕೊಂಡು ಅವನನ್ನೇ ನೆನಪಿಸ್ಕೊಂಡು ನಿದ್ರೆಗೆ ಜಾರಿದ್ಲು. ಗಗನ್ ಫೋನ್ ಸೈಲೆಂಟ್ನಲ್ಲಿ ಇದ್ದಿದ್ದರಿಂದ ಈಗಾಗಲೇ ಎಷ್ಟೋ ಮಿಸ್ಡ್ ಕಾಲ್ಸ್ ಬಂದಿದ್ವು. ಏನಾಗಿದೆ ಅಂತ ಗೊತ್ತಿಲ್ಲದ ಗಗನ್ ಮತ್ತು ಧರಣಿ ಅವರ ಲೋಕದಲ್ಲಿದ್ದರು. ಬೆಳಿಗ್ಗೆ ಎದ್ಲು ಧರಣಿ. ತನ್ನ ಸೊಂಟದ ಮೇಲೆ ಭಾರ ಅನ್ನಿಸ್ತು. ಮುಟ್ಟಿದಾಗ ಗಗನ್ ಕೈಯಿತ್ತು. ತಲೆಯನ್ನು ತಿರುಗಿಸಿ ನೋಡಿದ್ಲು. ಧರಣಿ ನಿಧಾನವಾಗಿ ಕಣ್ತೆರೆಯುತ್ತಾ ಅವಳ ಕತ್ತಿನ ಕಡೆ ಮುಖವನ್ನು ಇಟ್ಟು ಅವಳನ್ನು ಸುತ್ತಕೊಂಡ ಗಗನ್ನ ನೋಡಿ ಗೊತ್ತಿಲ್ಲದೆ ಒಂದು ನಗು ಬಂತು ಅವಳ ತುಟಿಗಳ ಮೇಲೆ. ಕೆಲವು ಕ್ಷಣಗಳ ಕಾಲ ಅವನನ್ನೇ ನೋಡ್ತಾ ಇದ್ಲು. ಅವನ ಹಣೆಗೆ ಮುತ್ತಿಟ್ಲು. ಭಾರ ಅನ್ನಿಸ್ತು. ಅವನ ಕೈಯನ್ನು ನಿಧಾನವಾಗಿ ತೆಗೆದು ಪಕ್ಕದಲ್ಲಿಟ್ಲು. ಸ್ವಲ್ಪ ಕದಲಿಸಿ ಎದ್ದು ಕುಳಿತು ಹಣೆ ಮೇಲೆ ಕೈ ಇಟ್ಕೊಂಡನು ಗಗನ್. ತನ್ನ ಹೃದಯದ ಮೇಲೆ ಕೈ ಇಟ್ಕೊಂಡು ಅವನ ಮತ್ತೊಂದು ಕೈಯನ್ನು ತನ್ನ ಮೇಲೆ ಹಾಕೊಂಡ್ಲು ಧರಣಿ. ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು ಸುತ್ತಕೊಂಡ. ಅವನ ಕೈ ನಿಧಾನವಾಗಿ ಅವಳ ಬೆನ್ನಿನ ಮೇಲೆ ಹೋಗ್ತಿರಲು ಎಚ್ಚರ ಆಯಿತು ಅಂತ ಅರ್ಥ ಆಗಿ ನಾಚಿಕೆಯಿಂದ ಅವನ ಹೃದಯದಲ್ಲಿ ಮುಖವನ್ನು ಅಡಗಿಸ್ಕೊಂಡ್ಲು. ನನ್ನ ನಿದ್ದೆ ಹಾಳು ಮಾಡಿದ್ದಕ್ಕೆ ನಿನಗೆ ಶಿಕ್ಷೆ ಇರಬೇಕು ಅಂತ ಅವಳ ಗಲ್ಲದ ಕೆಳ ಕೈ ಇಟ್ಟು ಮುಖವನ್ನು ಮೇಲೆ ಕೆತ್ತದ. ಅವನ ಕಡೆ ನೋಡ್ತಾ ಕ್ಷಣಕ್ಕೊಂದು ಬಾರಿ ಕಣ್ರೆಪ್ಪೆಗಳನ್ನ ಮುಚ್ಚುತ್ತಿದ್ಲು. ಅರೆ, ಅಷ್ಟೊಂದು ನಿದ್ದೆ ಬಂದರೆ ನನ್ನ ಯಾಕೆ ಎಬ್ಬಿಸ್ದೆ ಅಂತ ಅವಳನ್ನು ಮಾತಾಡಿಸಲು ಕೇಳ್ದ. ನಾನೇನು ಎಬ್ಬಿಸ್ಲಿಲ್ಲ, ತುಂಬ ಸಣ್ಣದಾಗಿ ಹೇಳಿದ್ಲು. ಇಲ್ಲಿ ಯಾರೋ ಕಿಸ್ ಮಾಡಿದಂತ ಅನ್ನಿಸ್ತು ಅಂತ ತನ್ನ ಹಣೆಯನ್ನು ಅವಳ ಹಣೆಗೆ ತಾಗಿಸ್ತಾ ತುಟಿಗಳನ್ನ ಮುಚ್ಚಿ ಅವನಿಂದ ದೂರ ಆದ್ಲು. ಅವನಾಗಲೇ ಎಚ್ಚರಗೊಂಡಿದ್ದನು ಅಂತ ತಪ್ಪಿಸಿಕೊಳ್ಳಲು ಹೋದ್ಲು. ಹೋಗಲು ಬಿಡದೆ ಹಿಡಿದುಕೊಂಡ. ಬೆಳಿಗ್ಗೆ ಆಗಿದೆ ಅಂತ ನಿಧಾನವಾಗಿ ಹೇಳಿದ್ಲು. ಹಾಗಾದರೆ ಅಂದ ಅವಳ ಕೆನ್ನೆಗಳ ಮೇಲೆ ತುಟಿಗಳಿಂದ ನಿಧಾನವಾಗಿ ಮುಟ್ಟುತ್ತಾ. ಹೋಗ್ಬೇಕಲ್ವಾ ಅಂತ ಮೈ ಮುರಿದು ಹೇಳಿದ್ಲು. ನಾಲ್ಕು ಗಂಟೆಗೆದ್ದು ನೀನೇನು ಮಾಡ್ತೀಯಾ ಅಂತ ಅವಳನ್ನು ಮಾತನಾಡದಂತೆ ಮಾಡಿ ಇನ್ನೆರಡು ಗಂಟೆಗಳನ್ನು ಕಳೆದ. ಧರಣಿಗೆ ಇನ್ನೇನು ಎದ್ದೇಳಬೇಕು ಅಂತ ಅನ್ನಿಸ್ಲಿಲ್ಲ. ನಿದ್ರೆಗೆ ಜಾರಿದ್ಲು. ಯಾವಾಗಲೂ ಎಚ್ಚರವಾದ ಧರಣಿ ತನ್ನ ಪತಿಯನ್ನು ಸ್ವಲ್ಪವೂ ಎಬ್ಬಿಸದೆ ಬಾತ್ರೂಮ್ನಲ್ಲಿ ಓಡ್ ಹೋದ್ಲು. ಒಂದು ವೇಳೆ ಕದಲಿಸಿದ್ರೆ ಇನ್ನೆರಡು ಗಂಟೆ ಮಾರ್ನಿಂಗ್ ಸೆಷನ್ ಇಡ್ತಾನೆ ಅಂತ ಭಯದಿಂದ. ತಲೆ ಸ್ನಾನ ಮಾಡಿ ಸುಂದರವಾಗಿ ಸೀರೆ ಉಟ್ಕೊಂಡು ದೇವರ ಕೋಣೆಯಲ್ಲಿ ಹೋದ್ಲು. ಅಷ್ಟೊತ್ತಿಗಾಗಲೇ ಶಾಂತಿ ಬಂದು ತಿಂಡಿಯನ್ನು ಸಿದ್ಧಪಡಿಸಿದ್ಲು. ಧರಣಿ ಯಾಕೆ ತಡ ಕೆಳಗೆ ಬಂದ್ಲು ಅಂತ ಶಾಂತಿಗೆ ಅರ್ಥ ಆಗ್ಬಿಟ್ಟಿತ್ತು. ಪೂಜಾ ಕೋಣೆಯಿಂದ ಹೊರಗೆ ಬಂದ ಧರಣಿಯನ್ನು ನೋಡಿ ಶಾಂತಿ ನಗ್ತಾ ಇದ್ಲು. ಶಾಂತಿ, ಯಾಕೆ ಹಾಗೆ ನಗ್ತಿದೀಯಾ ಅಂತ ಧರಣಿ ಗೊಂದಲದಿಂದ ಕೇಳಿದ್ಲು.
ಏನೂ ಇಲ್ಲಮ್ಮ ಅಂತ ಶಾಂತಿ ಹೇಳ್ತಿದ್ದಾಗ, ಇಲ್ಲ ಏನೋ ಇದೆ, ಯಾಕೆ ನಗ್ತಿದ್ಯಾ ಅಂತ ಗಂಭೀರವಾಗಿ ಕೇಳಿದ್ಲು. ಧರಣಿ ಕೋಪ ಬಂದಿದೆಯೇನೋ ಅಂತ ಗಾಬರಿಗೊಂಡು, ಅದೇನಿಲ್ಲಮ್ಮ, ಬೆಳಗ್ಗೆ ಮಾಡಬೇಕಾದ ಪೂಜೆಯನ್ನು ಮಧ್ಯಾಹ್ನ ಮಾಡ್ತಿರುವಾಗ ಅಂತ ತಡಬಡಾಯಿಸಿದ್ಲು ಶಾಂತಿ. ಅದೆಲ್ಲ ನಿನಗ್ಯಾಕೆ, ಹೋಗಿ ಕೆಲಸ ನೋಡು ಅಂತ ಬೇಗ ಬೇಗ ಕಾಫಿ ಮಾಡಿಕೊಂಡು ಗಗನ್ ಹತ್ರ ಹೋದ್ಲು. ಧರಣಿ ಏನು ಹೇಳಿದ್ದಕ್ಕೆ ಶಾಂತಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಲು. ಧರಣಿ ಸ್ವಭಾವ ಏನು ಅಂತ ಅವಳಿಗೆ ಅರ್ಥ ಆಯಿತು. ಅಷ್ಟೊತ್ತಿಗಾಗಲೇ ಗಗನ್ ಎದ್ದು ಬಾತ್ರೂಮ್ನಲ್ಲಿರುವಂತೆ ಶಬ್ದ ಕೇಳಿಸ್ತಿರಲು ತನ್ನ ಬಳಿ ಇದ್ದ ಪೇಪರನ್ನು ಪಕ್ಕಕ್ಕಿಟ್ಲು. ಬೆಡ್ ಮೇಲೆ ಬೆಡ್ಶೀಟನ್ನು ಬದಲಾಯಿಸಿ ರೂಮನ್ನು ನೀಟಾಗಿಟ್ಲು. ಉತ್ತಮ ಗೃಹಿಣಿಯಂತೆ ಗಗನ್ ಹೊರಗೆ ಬರ್ತಿರುವಾಗ ಉಗುರುಗಳನ್ನ ಕಚ್ಕೊಂಡು ಬೆಡ್ ಮೇಲೆ ಕುಳಿತ್ಲು. ಅವನು ಬಂದ ಕೂಡಲೇ ಗಬಕ್ಕನೆ ಎದ್ಲು. ಕೂದಲಿನಿಂದ ನೀರು ಸೋರ್ತಾ ಹೇರ್ ಡ್ರೈಯರ್ ಹುಡುಕ್ತಾ ಇದ್ದಾಗ, ಧರಣಿ ಡ್ರೈಯರ್ ಎಲ್ಲಿದೆ ಅಂತ ಗಗನ್ ಕೇಳ್ದ. ಇದಕ್ಕಿಂತ ಹಿಂದಿನ ದಿನ ಕೂದಲು ಒಣಗಿಸುವಾಗ ತಾನು ಎಲ್ಲಿಟ್ಟಿದ್ದಾಳೆ ಅಂತ ಧರಣಿಗೆ ನೆನಪಿಲ್ಲ. ಎಲ್ಲೋ ಇದೆ, ನಾನೇ ಒರೆಸ್ತೀನಿ ಅಂತ ಭಯದಿಂದ ಕೇಳಿದ್ಲು. ಓ ಸರಿ ಅಂತ ಅವಳ ಹತ್ರ ಬಂದ ಕೂಡಲೇ ತಲೆ ಎತ್ತಿ ಅವನನ್ನು ನೋಡ್ತಾ ಕೂತ್ಕೊಳ್ಳಿ ಅಂದ್ಲು. ಅವಳ ಸುತ್ತಲೂ ಕೈ ಹಾಕಿ ಹತ್ತಿರ ಕೆಳೆದುಕೊಂಡು, ಈಗ ಚೆನ್ನಾಗಿದೆ ಅಲ್ವಾ ಅಂತ ಅವನು ಹೇಳ್ತಿದ್ದಾಗ, ನೀವು ಎತ್ತರ ಆಗಿದ್ದೀರಾ ಅಲ್ವಾ, ನನಗೆ ಹೇಗೆ ಸಿಗ್ತೀರಾ ಅಂತ ಅಮಾಯಕವಾಗಿ ಕೇಳ್ತಿದ್ದಾಗ ಬೆಡ್ ಮೇಲೆ ಕುಳಿತ ಗಗನ್ ಅವಳನ್ನು ಬಿಟ್ಟು ಟವಲ್ ತೆಗೆದುಕೊಂಡು ಅವನ ಹತ್ತಿರ ಬಂದು ತಲೆಯನ್ನು ಒರೆಸ್ತಾ ಇದ್ಲು. ಅವನು ಯಾವಾಗಲೂ ಚಿಕ್ಕವನಾಗಿದ್ದಾಗ ಅವನ ಅಮ್ಮನಿಂದ ಹಾಗೆ ತಲೆ ಒರೆಸ್ಕೊಂಡಿದ್ದು ನೆನಪಾಯಿತು. ಈಗ ಧರಣಿಯಿಂದ ಹಾಗೆ ತಲೆ ಒರೆಸ್ಕೊಳ್ತಿದ್ದಾಗ ಆ ಅನುಭವ ಅವನಿಗೆ ಇಷ್ಟವಾಯಿತು. ಬಿಳಿಯಾಗಿ ಹೊಳಿತಿದ್ದ ಅವಳ ಸೊಂಟದ ಮೇಲೆ ಕೈ ಇಟ್ಟು ಅವಳ ಎದೆಯಲ್ಲಿ ಮುಖವನ್ನು ಅಡಗಿಸ್ಕೊಂಡು, ಸೀರೆಯಲ್ಲಿ ಇಷ್ಟೊಂದು ಅನುಕೂಲಗಳಿರುತ್ತವೆ ಅಂತ ಗೊತ್ತಿರಲಿಲ್ಲ ನನಗೆ, ಸುಮ್ಮನೆ ಸೀರೆಯನ್ನು ದ್ವೇಷಿಸ್ತಿದ್ದೆ ಅಂದ. ಮೊದಲಿಗೆ ಅವನು ಮಾತಾಡಿದ್ದು ಅರ್ಥ ಆಗದಿದ್ದರೂ ಅವನ ಕೈಗಳನ್ನು ನೋಡಿ ಅರ್ಥವಾಗಿ ಧರಣಿಯ ದೇಹ ನಡುಗ್ತು. ತನ್ನ ಪತಿ ಅಷ್ಟೊಂದು ತೊಂದರೆ ಕೊಡ್ತಿದ್ರೂ ಮನಪೂರ್ವಕವಾಗಿ ಅವನ ತಲೆಯನ್ನು ಒರೆಸಿದ್ಲು. ಉಸಿರು ತೆಗೆದುಕೊಂಡು ಅವನಿಂದ ದೂರವಾದ್ಲು. ಅವಳ ಕೈಗಳನ್ನ ಹಿಡಿದು ಮತ್ತೆ ತನ್ನ ಮೇಲೆ ಎಳೆದುಕೊಂಡ. ನೀನು ಯಾಕೆ ಮಾತಾಡಲ್ಲ ಅಂತ ಅವಳ ಸುತ್ತಲೂ ಕೈಗಳನ್ನ ಬಿಗಿಗೊಳಿಸಿ ತಲೆ ಎತ್ತಿ ನೋಡ್ತಾ ಕೇಳ್ದ. ಏನಿಲ್ಲ ಅಂತ ತಲೆಯನ್ನು ಅಡ್ಡಡ್ಡವಾಗಿ ಅಲ್ಲಾಡಿಸಿದ್ಲು. ಮತ್ತೆ ಅದರ ನಡುವೆ ಏನೂ ಇಲ್ಲ ಅಂತ ಸಣ್ಣದಾಗಿ ಹೇಳಿದ್ಲು. ನನ್ನನ್ನು ಬೇರೆ ಗ್ರಹದವನಂತೆ ನೋಡಬೇಡ ಅಂದ ಸ್ವಲ್ಪ ಗಂಭೀರವಾಗಿ. ಅಯ್ಯೋ ಆ ರೀತಿ ಏನಿಲ್ಲ ಅಂತ ಭಯದಿಂದ ಹೇಳಿದ್ಲು. ಸರಿ ಹಸ್ವಾಗಿದೆ ಬಾ ಅಂತ ಎದ್ದು ನಿಂತು ಫೋನ್ಗಾಗಿ ಲ್ಯಾಂಪ್ ಟೇಬಲ್ ಹತ್ರ ಹೋದ ಗಗನ್. ಫೋನ್ ಆನ್ ಮಾಡಿದ ಕೂಡಲೇ ಸಾಲು ಸಾಲಾಗಿ ಕಾಣಿಸಿದ ಮಿಸ್ಡ್ ಕಾಲ್ಸ್ ಮತ್ತು ಮೆಸೇಜ್ಗಳನ್ನ ನೋಡಿ ಅವನ ಮುಖ ಗಂಟಾಯಿತು. ಅವನು ತನ್ನ ಹಿಂದೆ ಬರ್ತಿದ್ದಾನೆ ಅಂದ್ಕೊಂಡು ಬರ್ತಿದ್ದಾಗ ತಲೆಯನ್ನು ತಿರುಗಿಸಿ ನೋಡಿದ ಧರಣಿಗೆ ಫೋನ್ ಕಿವಿಯಲ್ಲಿ ಇಟ್ಕೊಂಡಿರೋದು ಕಾಣಿಸ್ತು. ದಿವಿನ ಏನಾಯಿತು ಅಂತ ಕೇಳ್ದ. ಆ ಕಡೆಯಿಂದ ಏನು ಹೇಳಿದ್ದು, ಆದರೆ ಏನೋ ಅಂತ ಸ್ವಲ್ಪ ಗಾಬರಿಯಿಂದ ಕೂಗ್ದ. ಇನ್ನೊಂದು ಮೂವತ್ತು ಸೆಕೆಂಡ್ಗಳ ಕಾಲ ಮಾತನಾಡಿ ವಾಲೆಟ್ ಫೋನ್ ಜೇಬ್ನಲ್ಲಿ ಇಟ್ಕೊಂಡು ನನಗೆ ಹೊರಗೆ ಕೆಲಸ ಇದೆ, ನಾನು ಹೋಗ್ತಿದ್ದೀನಿ ಅಂದ ಗಗನ್.
ಅವನೊಂದಿಗೆ ಓಡ್ತಾ ಇರುವಂತೆ ಹಾಲ್ಗೆ ಬಂದ್ಲು. ತಿಂಡಿ ತಿಂದು ಹೋಗಿ ಅಂತ ಹೇಳ್ತಾ ಸಮಯ ಇಲ್ಲ ಅಂತ ಹೋಗ್ತಾ ಬೇಸರದಿಂದ ಇರೋ ಧರಣಿ ಮುಖವನ್ನು ನೋಡಿ ಮತ್ತೆ ಹಿಂದಕ್ಕೆ ಬಂದು ಅವಳನ್ನು ಗಾಢವಾಗಿ ಅಪ್ಕೊಂಡ. ಜಾಗ್ರತೆ ಅಂತ ಅವಳನ್ನು ಬಿಟ್ಟು ತರಾತುರಿಯಲ್ಲಿ ಹೊರಟು ಹೋದ ಗಗನ್. ಅಷ್ಟೊತ್ತಿಗಾಗಲೇ ಬೆಳಿಗ್ಗೆ ಹನ್ನೊಂದು ಗಂಟೆಯಾಗಿತ್ತು. ಊಟ ಮಾಡಿಲ್ಲ, ಲಂಚ್ ಆದರೂ ಮಾಡ್ತಾರೋ ಇಲ್ಲವೋ ಅಂದ್ಕೊಂಡು ಬೇಸರದಿಂದ ಸೋಫಾದಲ್ಲಿ ಕುಳಿತಳು. ಧರಣಿಯಮ್ಮ, ಗಗನ್ ಬಾಬು ಎಲ್ಲಿ ತಿಂಡಿ ತಿಂತಾರೆ ಅಂತ ಶಾಂತಿ ಬಂದ್ಲು. ಕೆಲಸ ಇದೆ ಅಂತ ಹೋದರು ಅಂತಿದ್ದಾಗ ನೀವು ತಿನ್ನಿ ಅಂತ ಪ್ಲೇಟ್ ತಂದು ಕೊಡ್ತಿದ್ದಾಗ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ ಶಾಂತಿ, ತೆಗೆದುಕೊಂಡು ಹೋಗು ಅಂದ್ಲು. ಆಗಾಗಲೇ ಊಟನ ಕಾಯಿಸಬಾರ್ದು ಅಂತ ಅವನ ಮಾತುಗಳು ನೆನಪಾಗಿ ತಕ್ಷಣ ಪ್ಲೇಟ್ ತೆಗೆದುಕೊಂಡ್ಳು. ಪ್ರಸಿದ್ಧ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂದೆ ಗಗನ್ ಕಾರು ನಿಂತು. ಪಾರ್ಕ್ ಮಾಡೋದನ್ನು ಕೂಡ ಮರೆತು ತರಾತುರಿಯಲ್ಲಿ ಆಸ್ಪತ್ರೆಗೆ ಬಂದ. ರಿಸೆಪ್ಷನ್ನಲ್ಲಿ ತನಗೆ ಬೇಕಾದವ್ರ ಮುಂದೆ ಕೇಳಿಕೊಂಡು I C U ಹತ್ರ ಹೋದ. ಸ್ವಲ್ಪ ದೂರದಲ್ಲಿ ಬೇಸರದಿಂದ ಕುಳಿತಿದ್ದ ದಿವಿನ ಕಾಣಿಸಿದ್ಲು. ದಿವನ ಹತ್ರ ಹೋದ ಗಗನ್. ಗಗನನ್ನು ನೋಡಿ ಅವನ ಮುಂದೆ ಬಂದ್ಲು. ಅವಳು ಹೇಗಿದ್ದಾಳೆ? ಗಗನ್ ಕಣ್ಣುಗಳಲ್ಲಿ ಆತಂಕ ಕಾಣಿಸ್ತಿತ್ತು. ಸ್ಥಿತಿ ಗಂಭೀರವಾಗಿದೆ ಅಂತ ಕಣ್ಣುಗಳಲ್ಲಿ ನೀರು ಬರುತ್ತಿರಲು ಹೇಳಿದ್ಲು ದಿವಿನ. ಚಿಂತಿಸಬೇಡ ಅಂತ ಸ್ವಲ್ಪ ಮುಂದೆ ಬಂದು ಗಾಜಿನ ಬಾಗಿಲಿನಿಂದ ಒಳಗೆ ನೋಡ್ದ. ಬೆಡ್ ಮೇಲೆ ಎಚ್ಚರವಿಲ್ಲದೆ ಮಲಗಿರುವ ವೀಕ್ಷಿತ ಕಾಣಿಸಿದ್ಲು. ತುಂಬ ಅಸಹನೆಯಿಂದ ಅನ್ನಿಸ್ತು. ನಿನ್ನಮ್ಮ ನಿನ್ನಪ್ಪ ಎಲ್ಲಿದ್ದಾರೆ ಅಂತ ಗಂಭೀರವಾಗಿ ಕೇಳ್ದ. ಅಮ್ಮನನ್ನು ಮನೆಯಲ್ಲಿ ಬಿಡಲು ಹೋಗಿದ್ದಾರೆ, ಅಮ್ಮ ಇಲ್ಲಿದ್ದರೆ ಅಳ್ತಾಳೆ ಅಂತ ಮನೆಗೆ ಕಳಿಸಿದ್ದೀವಿ ಅಂದ ಅಂದ್ಲು ದಿವಿನ. ಇಡೀ ರಾತ್ರಿ ಅತ್ತಿದ್ದಾಳೆ ಅನ್ನುವಂತೆ ದಿವನ ಮುಖ ಬಾಡಿತ್ತು. ಕಾಯುವ ಕುರ್ಚಿಗಳಲ್ಲಿ ಕುಳಿತ ಗಗನ್ ಪಕ್ಕದಲ್ಲಿ ದಿವಿನ I C you room ಕಡೆ ನೋಡ್ತಾ ಕುಳಿತಲು. ಏನಾಯಿತು ಅಂತ ಗಗನ್ ಕೇಳ್ದ. ಕತೆ ಮುಂದುವರಿಯುತ್ತೆ. Thank you so much for watching.